ಬಂಧುಗಳೇ ನಮಸ್ಕಾರ. ಇದು ಮಳವಳ್ಳಿ ಡಿಪೋ ಬಂದಿರುವಂಥ KSRTC bus ನೋಡಿ. ಇಲ್ಲಿ ಪ್ರತಿದಿನ ಲೇಟ್ ಆಗ್ತದೆ. ಬನ್ನಿ ಇಲ್ಲಿ ಹಂಗೇನೆ. ಪ್ರತಿದಿನ ಬಂಧುಗಳೇ ನೀವು ನೋಡ್ಬೋದು ಇದು. ಸೊ ಇದು ಮಳವಳ್ಳಿ ಡಿಪೋ ಬಸ್. ಇದು ಪ್ರತಿದಿನ ಏನ್ ಮಾಡ್ತದೆ ಅಂತಂದ್ರೆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರ್ತಾ ಇದೆ ಇದು ಮಲೆಯೂರ್ಗೆ. ಆದ್ರೆ ಪ್ರತಿದಿನನೂ ಕೂಡ ಇದು ಲೇಟಾಗಿ ಹೋಗ್ತಾ ಇದೆ. ಮಕ್ಳುಗಳಿಗೆ ಏನಾಗ್ತದೆ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತದೆ. ಅವ್ರ ಸ್ಕೂಲಿಂದನೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಬಟ್ ಏನಕ್ಕೆ ಅಂತ ಅವ್ರನ್ನ ಕೇಳೋಣ, ಇದು ಮಾತಾಡೋಣ. ಮಾತಾಡ್ರಪ್ಪ ಹುಡುಗರು. ಪ್ರತಿದಿನ ಏನಾಗ್ತದೆ ಏನ್ ಮಾತಾಡ್ರಪ್ಪ.
ದಿನ ದಿನ ಈ ಬಸ್ ಬರೀ ಲೇಟಾಗೇ ಬರ್ತದೆ. ನಮಗೆ ಟೀಚರ್ಸ್ಗಳೆಲ್ಲ ಬೈತವ್ರೆ, ನೀವು ಈಗ ಲೇಟಾಗಿ ಬರೋದಾದ್ರೆ ಸ್ಕೂಲ್ಗೆ ಬರಬೇಡಿ ಅಂತ ಹೇಳವ್ರೆ, TC ಕೊಡ್ತೀನಿ ಅಂತ ಹೇಳವ್ರೆ.
ನೋಡಿ, ಈಗ ಟೈಮ್ ಬಂದು 10 ಗಂಟೆ ಆಗಿದೆ. 10 ಗಂಟೆಗೆ ಊರೊಳಗೆ ಬಂತು ಅಂತಂದ್ರೆ ಬಸ್ಸು, ವಿದ್ಯಾರ್ಥಿಗಳು ಸ್ಕೂಲ್ಗೆ ಹೋಗಿ ತುಂಬಾ ತೊಂದರೆ ಆಗ್ತದೆ. 10 ಗಂಟೆಗೆ ಎಲ್ಲಿಗೆ ಬರ್ಬೇಕು ಹೇಳಿ? ಸ್ಕೂಲ್ ಹತ್ರಕ್ಕೆ ಹೋಗ್ಬೇಕು 10 ಗಂಟೆಗೆ. ಆದ್ರೆ ಬಸ್ ಎಲ್ಲಿಗೆ ಬರ್ತಾ ಇದೆ? 10 ಗಂಟೆಗೆ ಊರೊಳಗೆ ಬರ್ತಾ ಇದೆ. ಪ್ರತಿದಿನ ಇದೇ ರೀತಿ ಲೇಟಾಗಿ ಹೋಗ್ತಿರೋದ್ರಿಂದ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ನೋಡಿ. ತೋರ್ಸಪ್ಪ ಹೋದ್ರಪ್ಪ ನೋಟಿಸ್ ಇಶ್ಯೂ ಮಾಡಿರೋದು. ಶಾಲೆಯಿಂದ ನೋಟಿಸ್ ಇಶ್ಯೂ ಮಾಡಿರೋದು. ಯಾಕೆ ಪ್ರತಿದಿನ ಲೇಟಾಗಿ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಶಾಲೆಯಿಂದ ಕೂಡ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಮಕ್ಳು ಬೈಲೆ ಕೇಳಿ ಹೋದಪ್ಪ ನೋಟಿಸ್ ಹೋದ್ರಪ್ಪ.
ಆತ್ಮೀಯ ಪೋಷಕರೇ, ಮಲೆಯೂರಿನಿಂದ ಬರುವ ತಮ್ಮ ಮಗು ಶಾಲೆಗೆ ತಡವಾಗಿ ಬರುತ್ತಿದ್ದು, ಶಾಲೆಗೆ ಪ್ರಾರ್ಥನಾ ಸಮಯಕ್ಕೆ ಹಾಜರಾಗದಿರುವುದರಿಂದ ಪ್ರಾರ್ಥನಾ ಸಮಯದಲ್ಲಿ ಕೆಲವು ಮಾಹಿತಿಗಳನ್ನು ಹೇಳುವುದರಿಂದ ಮಗುವಿಗೆ ಮಾಹಿತಿ ತಲುಪುತ್ತಿಲ್ಲ. ಹಾಜರಾತಿ ಹಾಕುವಾಗಲೂ ಸಮಸ್ಯೆಯಾಗುತ್ತಿದೆ ಮತ್ತು SSLC ಮಕ್ಕಳಿಗೆ ಬೆಳಗ್ಗೆ ವಿಶೇಷ ತರಗತಿಗಳು ನಡೆಯುತ್ತಿದ್ದು, ತಡವಾಗಿ ಬರುವುದರಿಂದ ಮಕ್ಕಳಿಗೆ ಶೈಕ್ಷಣಿಕ ಹಾಗೂ ಇತರ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿರುವುದರಿಂದ ತಮ್ಮ ಮಕ್ಕಳನ್ನು ಪ್ರಾರ್ಥನಾ ಸಮಯಕ್ಕೆ ಹಾಜರಾಗುವಂತೆ ಕ್ರಮವಹಿಸಬೇಕೆಂದು ಈ ಮೂಲಕ ತಿಳಿಪಡಿಸಿದೆ.
ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸ್ಕೂಲಿಂದನೂ ಕೂಡ ಏನ್ ಕೊಟ್ಟಿರೋದು ಹೇಳಿ, ನೋಟಿಸ್ ಕೊಟ್ಟಿರೋದು ಪೇರೆಂಟ್ಸ್ಗೆ. ನೋಡಿ, ಇದನ್ನು ತೋರಿಸ್ತಿದ್ದೀನಿ ನೋಡಿ. ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ದರೋ ತಕ್ಷಣ ಈ ಮಲೆಯೂರು ಗ್ರಾಮಕ್ಕೆ ಬರುವಂತ ಬಸ್ನ 9:30ಗೆ ಬರ್ಬೇಕು. ಎಷ್ಟು ಗಂಟೆಗೆ ಬರ್ಬೇಕಪ್ಪ ನಿಮ್ಗೆ? 9:30ಗೆ. ಪ್ರೇಯರ್ ಇರೋದು ಎಷ್ಟು ಗಂಟೆಗೆ? 9:40. ಇವಾಗ ಎಷ್ಟು ಟೈಮ್ ಎಷ್ಟಾಗಿದೆ? 10 ಗಂಟೆ ಆಗಿದೆ ಬಂಧುಗಳೇ. ನೋಡಿ, 10 ಗಂಟೆಗೆ ಇಲ್ಲಿ ಬಂದ್ರೆ ಬಸ್ಸು, ಮಕ್ಳು ಹೋಗೋದು ಎಷ್ಟೊತ್ತಿಗೆ ಶಾಲೆಗೆ? ಮಕ್ಳು ಎಷ್ಟಾಗುತ್ತಪ್ಪ? ಇದು ಒಂದಿನ ಅಥವಾ ಪ್ರತಿದಿನ ಇದು?
ಪ್ರತಿದಿನ ಆಗ್ತಾ ಇದೆ. ನಮಗೆ ಮಲಿಯೂರು ಗ್ರಾಮದಲ್ಲಿ ಬೇಗ ಬಸ್ ಬರೋಂಗೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬಂಧುಗಳೇ ನೋಡ್ತಾ ಇರ್ಬೋದು ನೀವು, ಪ್ರತಿ ದಿನನೂ ಕೂಡ ಮಕ್ಳು ಏನಾಗ್ತದೆ, ಲೇಟ್ ಆಗ್ತದೆ ಬಸ್ ಬರೋದು. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು, ಪ್ರತಿದಿನ ಅನುಕೂಲ ಮಾಡ್ಕೊಡ್ಬೇಕು ವಿದ್ಯಾರ್ಥಿಗಳಿಗೆ ಅಂತ ಕೇಳ್ತೀವಿ. ಬನ್ನಿ, ಡ್ರೈವರ್ನು ಕೂಡ ಮಾತಾಡ್ಸೋಣ, ಏನಂತಾರೆ ಅನ್ಕಂಡಿ ಅಂತ.
ಏನಪ್ಪ ಪ್ರಯತ್ನ ಬರೋದವ? ಅಲ್ಲಿ ಟ್ರ್ಯಾಕ್ಟರ್ ಹೊಂಟಾಗಿದೆ, ನಾಶ ಮಾಡಿ ಬಂದ್ ತೆಗಿಯಗಂಟ್ಲು ನಾವು ಬರ್ಲಿಲ್ಲ. ಎಷ್ಟೊತ್ತಾಯ್ತು ಮಲ್ಲಿ ವಾಟರ್ ಕಾಪ್ಲರ್ ಇದ್ದಾರೆ ಕೇಳಿ.
ಅಲ್ಲ ಸರ್, ಒಂದಿನ ಒಂದು ಟ್ರ್ಯಾಕ್ಟರ್ ಕೇಳಿ ಒಂದ್ ನಿಮಿಷ.
ನಾವು ತಿಂಡಿ ಮಾಡೋದು
ಟ್ರ್ಯಾಕ್ಟರ್ ಬಂದು ಡೈಲಿ ನಿಂತ್ಕೊಳ್ಳುತ್ತಲ್ಲಿ, ಟ್ರ್ಯಾಕ್ಟರ್ ಬಂದು ಡೈಲಿ ನಿಂತ್ಕೊಳ್ಳುತ್ತಾ?
ವಿಡಿಯೋ ಮಾಡಿದೀವಿ ನಾವು.
ಅಲ್ಲ, ನೀವ್ ಯಾವ ಒಂದಿನದ ಹೇಳಕ್ ಹೋಗ್ಬಿಡಿ. ಟ್ರ್ಯಾಕ್ಟರ್ ಬಂದು ಡೈಲಿ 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 ನಿಂತ್ಕೊಳ್ಳುತ್ತಾ?
ಎಷ್ಟೊತ್ತು ಮತ್ತೆ ಕೇಳಿ ಸರ್ ಬಸ್.
ಏನಕ್ಕೆ ಡೈಲಿ 10 ಗಂಟೆ, ಈಗ 10 ಗಂಟೆ ಆಗಿದಲ್ಲ ಮಕ್ಳಿಗೆ.
ಇವತ್ತು ಗೊತ್ತೈತೆ. ಇವತ್ತು ಲೇಟ್ ಆಗೈತೆ.
ಇವತ್ತೊಂದಿನ ಅಲ್ಲ, ಮಕ್ಳುಗಳು ನೀವು ಕೇಳಿರ್ಬೋದು.
ರೆಗ್ಯುಲರ್ ಕಂಡಕ್ಟರ್ ಬರೋದಿಲ್ಲ, ಸಮಸ್ಯೆ ರೋಡಲ್ಲೂ ಇರ್ತವೆ.
ನಿಮ್ ಸಮಸ್ಯೆ ಏನ್ ಹೇಳಿ, ಹೇಳಿ, ನಿಮ್ ಸಮಸ್ಯೆ ಏನಿದೆ ಅದನ್ನ ನೀವು ಹೇಳಿ.
ನಮ್ಮ ಹತ್ರ ನಮ್ದೇನು ಸಮಸ್ಯೆ ಇಲ್ಲಪ್ಪ.
ಇದು ಮಳವಳ್ಳಿ ಡಿಪೋ. ಮಳವಳ್ಳಿ ಡಿಪೋ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮಳವಳ್ಳಿ ಡಿಪೋ ಇಂದ ಬರುವಂತ ಬಸ್, ಆ ಬಸ್ ನಂಬರ್ ತೋರಿಸಿ ಹೆಂಗೇನೆ, ಬಸ್ ನಂಬರ್ ತೋರಿಸಿ.
ತೋರ್ಸು ಮಗ. ಏ ಮಗ, ಎತ್ತಾಗಿದ್ದಾನ?
ಬಸ್ ನಂಬರ್ ತೋರಿಸಿ. ಹೋಗಿ ಹೋಗಿ ಹಿಂದಕ್ಕೆ ಹೋಗಿ. ನೋಡಿ, ಮಳವಳ್ಳಿ ಡಿಪೋ ಬಸ್ ನಂಬರ್ ಇದು. ಡ್ರೈವರ್ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಮ್ದೇನು ತೊಂದರೆ ಇಲ್ಲ, ಏನೋ ಕ್ಲೀನರ್ ಚೇಂಜ್ ಆಗ್ತಿರ್ತಾರೆ, ನಮಗೆ ನಮ್ದೇನು ಸಮಸ್ಯೆ ಇಲ್ಲ ಅಂತ ಡ್ರೈವರ್ ಕೂಡ ಹೇಳ್ತಾ ಇದಾರೆ. ಇದಕ್ಕೆ ಸಂಬಂಧಪಟ್ಟ ಯಾವ ಡಿಪೋ ಬರುತ್ತೋ ಮಳವಳ್ಳಿ ಡಿಪೋದವರು ತಕ್ಷಣ ಇದನ್ನ ಜಾರಿ ಮಾಡಿ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ನಮ್ಮ KRS ಪಕ್ಷದಿಂದ ನಾವು ಕೇಳ್ಕೊತಾ ಇದೀವಿ. ಇದು ಮಲೆಯೂರು ಗ್ರಾಮದಲ್ಲಿ ಇದು. ನೋಡಿ ಸರ್, ನಾವು ಮಾತಾಡ್ತೀವಿ.